ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಹೆಣ್ಣಿನ ಬಗ್ಗೆ ಬಹಳ ಚಂದ ಮಾತು ಹೇಳ್ತಾ ಇದ್ದಾರೆ. ಆಕಾಶದ ನೀಲಿಯಲಿ ಚಂದ್ರ ತಾರೆಯ ತೊಟ್ಟಿಲಲ್ಲಿ ಬೆಳಕನುಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಸಾಕೆ. ಹಸುರನುಟ್ಟ ಬೆಟ್ಟಗಳಲ್ಲಿ ಮೊಲೆ ಹಾಲಿನ ಹೊಳೆಯ ನಿಲ್ಲಿಸಿ ಬಯಲು ಹಸಿರ ನಗಿಸಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಸಾಕೆ. ಮರ ಗಿಡ ಹೂ ಮುಂಗುರುಳುಗಳನ್ನು ತಂಗಾಳಿಯ ಬೆರಳ ಸವರಿ ಹಕ್ಕಿ ಗಿಲಕ್ಕಿ ಹಿಡಿದಾಕಿ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಸಾಕೆ. ಮನೆ ಮನೆಯಲ್ಲಿ ದೀಪ ಉರಿಸಿ ಹೊತ್ತೊತ್ತಿಗೆ ಅನ್ನವನುಣಿಸಿ ತಂದೆ ಮಗುವ ತಬ್ಬಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಸಾಕೆ. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು.